ತರಳನದಿ ಧರಣಿಯ ಮರಣ ಸೇವೆಯಲ್ಲಿ ನೃಪ ತರಳ ನದಿ ಬಸವಳಿದು ಬಾಯಾರುತ್ತ ಚೀರುತ್ತ ಸುರಿಸುತ್ತಲಿ ಕಂಬನಿಯ ತರಳ ನದಿ ಕಂಬನಿಯ ತಾ ಸುರಿಸುತ್ತ ನಿಂದಿರದೆ ಬೇಗದಿ ಬಂದು ಜನನೀಯ ಚರಣ ಕಾನತನಾಗಿ ಮರುಗುತ ನುಡಿದ ವಿನಯದಲ್ಲಿಯೇ. ಇತ್ತಲಾಲಿಸಿ ಕೇಳಿಲ್ ನಮ್ಮಯ್ಯ, ಉರಿ ಹತ್ತಿತು ಉರಿ ಹತ್ತಿತು ಕಣ್ಣಿಗೆ ಎಲ್ಲಯ ಅಮ್ಮಯ್ಯ, ನೆತ್ತಿಗೆಣ್ಣೆಯ ನೀಡು ಅಮ್ಮಯ್ಯ, ನೆತ್ತಿಗೆಣ್ಣೆಯ ನೀಡು ಅಮ್ಮಯ್ಯ, ಹೊರೆ ಹೊತ್ತು ನಾ ದಣಿದೇನು ದಮ್ಮಯ್ಯ, ಹೊರೆ ಹೊತ್ತು ನಾ ದಣಿದೇನು ದಮ್ಮಯ್ಯ. ನೆತ್ತಿಗೆಣ್ಣೆಯ ನೀಡು ಅಮ್ಮಯ್ಯ, ಹೊರೆ ಹೊತ್ತು ನಾ ದಣಿದೇನು ದಮ್ಮಯ್ಯ, ಇತ್ತಲಲಿಸಿ ಕೇಳೆ ನಮ್ಮಯ್ಯ, ಉರಿ ಹತ್ತಿತು ಕಣ್ಣಿಗೆ ಎಲ್ಲಯ್ಯ. ಅಮ್ಮ ಅಮ್ಮ ಅಮ್ಮಯ್ಯ.
ಅಮ್ಮ ಓ
ಲೋಹಿತ, ಯಾಕೆ ಮಗು ಅಳುತ್ತಾ ಇರುವೆ?
ಅಮ್ಮ, ಅರಮನೆಯಲ್ಲಿ ಇರುವಂತಹ ವೇಳೆಯಲ್ಲಿ ಹೊಟ್ಟೆಗೆ ಸರಿಯಾದ ಸಮಯಕ್ಕೆ ಆಹಾರವೂ ದೊರಕುತ್ತಾ ಇತ್ತು.
ಕಂದ, ಹ್ಮ್ ಸರಿ ಮಗು.
ಆದ್ರೆ ಈ ಹೊತ್ತು ಅದು ಕೂಡ ಇಲ್ವಮ್ಮ. ಅರಮನೆಯನ್ನು ಬಿಟ್ಟು ಎಷ್ಟೋ ದಿನಗಳಾಯಿತು. ಅಮ್ಮ, ಒಮ್ಮೆ ನನ್ನನ್ನು ಸರಿಯಾಗಿ ನೋಡುತ್ತಾಯೇ?
ಏನು ಮಗು?
ಬಿಸಿಲ ಉರಿಯನ್ನು ಸಹಿಸುವುದಕ್ಕಾಗುವುದಿಲ್ಲ. ತಲೆಗೆ ಎಣ್ಣೆಯನ್ನು ಹಾಕುತ್ತಾ ಇದ್ದವರು ನೀವು.
ಸರಿಯಪ್ಪ.
ಆದ್ರೆ ನೋಡಮ್ಮ, ಎಣ್ಣೆ ಕಾಣದೆ ನನ್ನ ತಲೆ ಕೂದಲು ಹೇಗಾಗಿ ಹೋಗಿದೆ. ಅಮ್ಮ, ಕಟ್ಟಿಗೆಯ ಹೊರೆಯನ್ನು ಹೊತ್ತು ಹೊತ್ತು
ಕಾಡಲಿಗೆ ಬಿಸಿಲನ ತಾಳೆನು ಅಮ್ಮಗೆ ಕಾಡಲಿ ಬಿಸಿಲಾಲ ತಾಳೆನು ಅಮ್ಮಯ್ಯ ಮೃಗ ಬೋಡಿ ಪಪ್ಪುದ ಕಾಳು ತಿನ್ನೇನು,
ಏನಪ್ಪ?
ಮೃಗ ಬೋಡಿ ಪಪ್ಪುದು ಕಾಳು ತಿನ್ನೇನು ಅಮ್ಮಯ್ಯ. ಬೇಡಿಕೊಂಡರು ಪಿಲ್ತೆ ಪೋಗದು, ಬೇಡಿಕೊಂಡರು ಪಿಲ್ತೆ ಪೋಗದು, ಧ್ವನಿ ಮಾಡಿ ಮೈ ಮೇಲೆ ಬೀಳುವುದು, ಧ್ವನಿ ಮಾಡಿ ಮೈ ಮೇಲೆ ಬೀಳುವುದು, ಇತ್ತಲಾಲಿಸಿ ಕೇಳಲ್ಲ ಅಮ್ಮಯ್ಯ. ಅಮ್ಮ ಅಮ್ಮ.
ಅಮ್ಮ ಅಮ್ಮ ಅಮ್ಮ,
ಮಗು.
ಅರಮನೆಯಲ್ಲಿ ಓಡಾಡುವಂತಹ ವೇಳೆಯಲ್ಲಿ ಎಡವಿ ಬಿದ್ದಾಗ ಓಡೋಡಿಕೊಂಡು ಬಂದು ಓಡೋಡಿಕೊಂಡು ಬಂದು ನನ್ನನ್ನು ಎತ್ತಿ ಮುದ್ದಿಸುತ್ತಿದ್ದವರು ನೀವು.
ನಿಜ ಮಗನೇ.
ಆದ್ರೆ ಇವತ್ತು ಯಾಕಮ್ಮ ಆಯ ತಪ್ಪಿ ಬಿದ್ದರೂ ಕೂಡ ನನ್ನನ್ನು ನೋಡಿಯೂ ನೋಡಿದ ರೀತಿಯಲ್ಲಿ ಮುಖವನ್ನು ತಿರುಗಿಸ್ತಾ ಇದ್ದೀರಾ? ಅಮ್ಮ, ನಿಮಗೆ ಅನ್ಯರು ಮಕ್ಕಳಿಲ್ವಲ್ಲ, ಇರುವುದು ನಾನೊಬ್ಬನೇ ತಾನೇ.
ಕುಮಾರ, ಇಲ್ಲ ಮಗನೇ. ಹೌದಪ್ಪ.
ಯಾಕಮ್ಮ ಹೆತ್ತ ತಾಯಿಯಾದ ನಿನಗೆ ನನ್ನ ನಿನ್ನ ಈ ಮಗನ ದುಃಖ ಕಷ್ಟ ಯಾಕಮ್ಮ ಅರ್ಥವಾಗುವುದಿಲ್ಲ? ನೋಡಮ್ಮ, ಈ ಕಾಡ ದಾರಿಯಲ್ಲಿ ಕಲ್ಲು ಮುಳ್ಳುಗಳನ್ನು ಮೆಟ್ಟಿ ಇದು ಕಾಲಿಂದ ರಕ್ತವು ಒಸರು.
ಇದೆ. ಅಮ್ಮ, ಅಲ್ಲಿಂದ ಇಲ್ಲಿ ತನಕ ಹೇಗೋ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನಿಟ್ಟು ನಿಮ್ಮನ್ನು ಅನುಸರಿಸಿ ಬಂದೆ. ಅಮ್ಮ, ಇಲ್ಲಮ್ಮ, ಇನ್ನು ಒಂದು ಹೆಜ್ಜೆ ಮುಂದೆ ಇಡುವಂತಹ ಶಕ್ತಿ ನಿನ್ನ ಮಗನಿಗಿಲ್ಲ. ಒಂದು ಕಡೆ ಉರಿ ಬಿಸಿಲು, ಮತ್ತೊಂದು ಕಡೆ ಕೈಕಾಲುಗಳು ನೋವು, ಮಗದೊಂದು ಕಡೆ ಹಸಿವು. ಅಮ್ಮ, ಅಮ್ಮ, ದಮ್ಮಯ್ಯ, ಒಮ್ಮೆ ನನ್ನನ್ನು ಎತ್ತಿಕೊಳ್ಳಮ್ಮ, ಎತ್ತಿಕೊಳ್ಳ.
ಮಗನೇ ಮಗನೇ,
ಚಿನ್ನನಿ ಅಳಲಿದಿರೋ ಬಹುಪರಿ ಅಳಲದಿರೋ ವ್ಯರ್ಥ ಎಣ್ಣಿಸು ತೆಣ್ಣಿಸು ಪರಿ ಅಳಲದಿರೋ ಬಹುಪರಿ. ಪುಣ್ಯಹೀನರುಗಳು ನಾವಿಂದು ಕಂದ, ಪುಣ್ಯಹೀನರುಗಳು ನಾವಿಂದು ಎಂದು ಕಣ್ಣಾರೆ ನೋಡಿದೆ ನೀನಿಂದು. ಕಷ್ಟವೆಂದರೆ ಕೇಳುವರಾರಯ್ಯ,
ಯಾರಿದ್ದಾರೆ
ನಾವು ಬಿಟ್ಟು ಪೋಪುದು ನೀತಿಯೇನಯ್ಯ ಕಂದ. ಬಿಟ್ಟು ಬಿಡುವರುಂಟೆ ಸಾಲವ, ಬಿಟ್ಟು ಬಿಡುವರುಂಟೆ ಸಾಲವ, ಹರಿಕೊಟ್ಟುದನ್ನೆಲ್ಲವ ಉಣ್ಣುವ ಕಂದ. ಚಿನ್ನ ನಿನಳಲದಿರ್ಬಹು ಪರಿ ವ್ಯರ್ಥ ಎಣ್ಣಿಸು ತೆಣ್ಣಿಸುತ್ತೀ ಪರಿ. ಪುಣ್ಯಗೀನರುಗಳು ನಾವಿಲ್ ಕಂದ, ಪುಣ್ಯಗೀನರುಗಳು ನಾವಿಲ್ದು ಇಂದು ಕಣ್ಣಾರೆ ನೋಡಿದೆ ನೀ ಕಂದ. ಕಂದ ಅಳಲದಿರೋ ಕಂದ.
ಮಗನೇ
ಅಮ್ಮ, ಅಮ್ಮ,
ಲೋಹಿತ,
ಓ
ನಾನು ಬಾಯಿದ್ದು ಮೂಕಳಾಗಿ ಹೋಗಿದ್ದೇನೆ ಈ ಹೊತ್ತಿನಲ್ಲಿ. ಪ್ರಾಣಿಗಾದ್ರೂ ತನ್ನ ಮಗುವಿನ ಮೇಲೆ, ಕರುವಿನ ಮೇಲೆ ಎಷ್ಟು ಮಮತೆ ಇರ್ತದೆ ಹೇಳು. ಆದರೆ ನಾನು ಹೆತ್ತ ಕಂದಮ್ಮನಾಗಿ ನನ್ನ ಮೇಲೆ ಪ್ರೀತಿ ಇಲ್ಲ ಎಂಬುದಕ್ಕೆ ಖಂಡಿತ ಭಾವಿಸಿಕೊಳ್ಳಬೇಡಪ್ಪ.
ಯಾಕಮ್ಮ?
ಏನು ಮಾಡೋಣ ಮಗನೇ, ಈ ಮನೆಗೆ ನಮ್ಮನ್ನು ಮಾರಿಬಿಟ್ಟವರಿದ್ದಾರೆ. ನಾವೆಲ್ಲರೂ ಊಳಿಗದ ಆಳಾಗಿದ್ದೇವೆ ಮಗು. ಹೀಗಿರುತ್ತಾ ನಾವು ಅವರು ಹೇಳಿದ ಹಾಗೆ ಕೇಳಿಕೊಂಡಿರಬೇಕಾದವರು. ಈಗ ಹೆಂಡತಿ ತಲೆಗೆ ಎಣ್ಣೆ ಇಲ್ಲ ಎಂಬುದಾಗಿ ಏನು ಮಾಡೋಣ?
ಹೌದಮ್ಮ.
ಅಯೋಧ್ಯೆಯ ಅರಮನೆಯಾಗುತ್ತಿದ್ರೆ ನಿನಗೆ ಎಣ್ಣೆಯ ಎಣ್ಣೆಯನ್ನು ಕೊಟ್ಟು ತಲೆಗೆ ಹಾಕಿ ನೆತ್ತಿಯನ್ನು ತಿಕ್ಕುತ್ತಿದ್ದೆ ನಾನು. ಆದರೆ ಇಂದು ಯಾವುದಕ್ಕೂ ಕಾಲ ಇಲ್ಲ ಮಗು. ಆದರೆ ನೀನು ಮರುಗಬೇಡ, ಕಣ್ಣೀರಿಳಿಸಬೇಡ. ಇದು ನಾವು ಈ ಮನೆಗೆ ಬಂದುದು ಊಳಿಗದ ಆಳಾಗಿ, ಸಾಲಕ್ಕಾಗಿ ನಮ್ಮನ್ನು ಮಾರಿದವರಿದ್ದಾರೆ. ಆ ಸಾಲ ಎಂತೂ ಅವರು ಬಿಡುವ ಹಾಗಿಲ್ಲ. ನಾವು ಇದ್ದಷ್ಟು ದಿವಸ ಇಲ್ಲಿ ಕಾಲವನ್ನು ಕಳೆಯುವುದಿದ್ರೆ ಅವರ ಸೇವೆಯನ್ನು ಮಾಡುತ್ತಾ ಇರಬೇಕು. ಅದಕ್ಕಾಗಿ ಒಂದು ಕೆಲಸ ಮಾಡು ಮಗನೇ, ಅದು ಅಲ್ಲಿರುವಂತಹ ಶಮಿದೆಯನ್ನು ತರುವ ಕೆಲಸ ನೀನು ಮಾಡಲೇಬೇಕು.
ಏನಮ್ಮ? ಯಾರು
ಆದ್ದರಿಂದ ನೀನು ಹೋಗಿ ಬಾ ಕಂದ, ಹೋಗು ಮಗನೇ.
ಅಮ್ಮ? ಸಮಿತಿಯನ್ನು ತರಬೇಕೆ ನಾನು?
ಹೌದಪ್ಪ.
ಅಮ್ಮ, ಯಾಕಮ್ಮ ಮತ್ತೆ ಮತ್ತೆ ನನಗೆ ನೋವನ್ನು ಕೊಡ್ತಾ ಇದ್ದೀಯಾ?
ಅಂದ್ರೆ
ಸಮಿತಿಗಳನ್ನು ತರುವುದಕ್ಕೆ ನಾನು ಓರ್ವನೇ ಹೋಗುವುದಲ್ಲ, ಜೊತೆಯಾಗಿ ನನ್ನ ಗೆಳೆಯರು ಬರ್ತಾರೆ.
ಇದ್ದಾರಲ್ಲ ಮುನಿವಟುಗಳು,
ಆದ್ರೆ ಅಮ್ಮ, ನಿಮಗೆ ಸತ್ಯ ವಿಷಯ ಗೊತ್ತಿಲ್ವಮ್ಮ?
ಯಾವುದು?
ಈಗೀಗ ನನ್ನ ಗೆಳೆಯರು ನನ್ನ ಜೊತೆಯಲ್ಲಿ ಒಳ್ಳೆಯ ರೀತಿಯಲ್ಲಿ ಇಲ್ವಲ್ಮ?
ಏನು ಮಾಡುವ ಮಗು, ಅವರು ಹೊಡೆದರು ಬಡಿದರು ನಾವದನ್ನು ಸಹಿಸಿಕೊಳ್ಳಲೇಬೇಕಾಗುತ್ತದೆ. ಯಾಕಂದ್ರೆ ನಾವಂತೂ ಕೆಲಸಕ್ಕಾಗಿ ಇದ್ದವರು, ಮಾಡುವ ಕೆಲಸದಲ್ಲಿ ನ್ಯೂನತೆಯನ್ನು ಅವರು ಕಾಣುವ ಹಾಗೆ ನಾವು ಮಾಡಬಾರದು. ಆದ್ದರಿಂದ ಎಷ್ಟೇ ನೋವಾದರೂ ಸಹಿಸಿಕೊಂಡು ಹೋಗು ಮಗನೇ.
ಅಮ್ಮ, ಇಲ್ಲಿಂದ ಹೊರಡುವಾಗ ನಾನು ಹಾಗೂ ಗೆಳೆಯರು ಜೊತೆಯಾಗಿ ಹೊರಡ್ತೇವೆ. ಆದ್ರೆ ಕಾಡ ದಾರಿ ಬರುವಾಗ ನನ್ನ ಜೊತೆ ಯಾರು ಇರುದಿಲ್ವಮ್ಮ, ನಾನು ಏಕಾಂಗಿಯಾಗಿರ್ತೇನೆ. ಗೆಳೆಯರೆಲ್ಲರೂ ಕೂಡ ದೂರಕ್ಕೆ ಹೋಗಿ ಪೊದೆ ಎಡೆಯಲ್ಲಿ ಮರೆತು ಪ್ರಾಣಿಗಳ ಹಾಗೆ ಪಕ್ಷಿಗಳ ಹಾಗೆ ಬೊಬ್ಬೆಯನ್ನಿಡುತ್ತಾ ನನ್ನನ್ನು ಹೆದರಿಸ್ತಾರಮ್ಮ. ಅಮ್ಮ, ಇಲ್ಲಮ್ಮ ದಮ್ಮಯ್ಯ, ನಾನು ಹೋಗುದಿಲ್ಲಮ್ಮ, ಹೋಗುದಿಲ್ಲಮ್ಮ.
ಇಲ್ಲ ಮಗು, ನನಗೆ ನಿನ್ನ ಮಾತು ನನಗೆ ಅರ್ಥವಾಗುತ್ತದೆ. ನಿನಗೆ ಹೆದರಿಕೆ ಆಗುತ್ತದೆ ನಿಜ. ಹಾಗೆ ಅಂತ ಹೆದರಿಕೆಯಾಯಿತು ಎಂಬುದಾಗಿ ಕೆಲಸ ಮಾಡದೆ ಉಳಿಯುವ ಹಾಗಿಲ್ಲ, ನೀನು ಮಾಡಲೇಬೇಕು. ಇದು ನಾನು ಇದುವರೆಗೆ ನಿನ್ನನ್ನು ಗದರಿಸಿದವನಲ್ಲ, ಹೊಡೆದವಳಲ್ಲ.
ಅಮ್ಮ, ನಿಮ್ಮ ಕಾಲು ಹಿಡಿತೇನಮ್ಮ, ಬೇಡಮ್ಮ.
ಬೇಡ ಬೇಡ, ಕಾಲು ಹಿಡಿದರೂ ಕೂಡ ಮಾಡಬೇಕಾದ ಕೆಲಸದಲ್ಲಿ ನ್ಯೂನತೆಯನ್ನು ಕಾಣುವ ಹಾಗೆ ನೀನು ಮಾಡಬಾರದು. ನೀನಿಂದು ಹೋಗಲೇಬೇಕು, ಹೋಗು.
ಇಲ್ಲಮ್ಮ, ನಾನು ಹೋಗುದಿಲ್ಲ, ನಾನು ಹೋಗುದಿಲ್ಲ, ನನಗೆ ಹೆದರಿಕೆ ಆಗ್ತದೆ.
ಲೋಹಿತ, ಲೋಹಿತ, ನಾನು ಹೇಳುವ ಮಾತನ್ನು ಕೇಳಬೇಕು ನೀನು. ಕೆಲಸ ಮಾಡು ಅಂದ್ರೆ ಮಾಡಬೇಕು, ಉಣ್ಣು ಅಂದ್ರೆ ಉಣ್ಣಬೇಕು, ಅಷ್ಟೇ ನಿನಗಿರುವಂತ ಕೆಲಸ. ಆದ್ದರಿಂದ ಮನೆಯೊಡೆಯ ಅಥವಾ ಒಡತಿ ಯಾರು ಗದರಿಸುವ ರೀತಿಯಲ್ಲಿ ನೀನು ವ್ಯವಹಾರವನ್ನು ಮಾಡಕೂಡದು. ಇದರಿಂದ ನಿನ್ನ ತಾಯಿಗೆ ಎಷ್ಟು ನೋವಾಗುತ್ತದೆ ಎಂಬುದನ್ನು ಯಾಕೆ ಮರೆಯುತ್ತೆ ಮಗು?
ಇಲ್ಲಮ್ಮ.
ಇದೋ ಎಷ್ಟೇ ನೋವಾದರೂ ಎಷ್ಟೇ ಕಷ್ಟವಾದರೂ ಕೂಡ ಸಹಿಸಿಕೊ. ಹೋಗಪ್ಪ, ಹೋಗು.
ಅಮ್ಮ ಇಲ್ಲಮ್ಮ, ನಾನು ಹೋಗುದಿಲ್ಲಮ್ಮ, ನನಗೆ ಹೆದರಿಕೆ ಆಗ್ತದಮ್ಮ, ಕಾಡು ದಾರಿ ಹೆದರಿಕೆ ಆಗ್ತದೆ.
ಸಮಿದೆ ಇರುತ್ತಾ ಬರ್ಬೇಕ? ನಾನು ಒಮ್ಮೆ ಒಮ್ಮೆ ಹೇಳಿದ್ದೇನೆ, ಹೋಗು ಹೋಗು ಹೋಗು.
ಇಲ್ಲ ಇಲ್ಲ, ಹೋಗುದಿಲ್ಲ. ಅಮ್ಮ ಅಮ್ಮ, ಸಮಿತಿಗಳನ್ನು ತರುವುದಕ್ಕೆ ಕಾಡಿಗೆ ಹೋಗ್ಲೇಬೇಕೆ? ಆಯ್ತು ಅಮ್ಮ, ಅಮ್ಮ ಅಮ್ಮ,
ರೋಹಿತ, ಲೋಹಿತ, ಲೋಹಿತ, ಇಲ್ಲ ಮಗು, ಒಮ್ಮೆ ಮನಸ್ಸಿಗೆ ಬೇಸರವಾದಾಗ ನಿನ್ನ ಮೇಲೆ ಸಿಟ್ಟುಕೊಂಡದ್ದು ಹೌದು, ಆದ್ರೆ ಇನ್ನೆಂದಿಗೂ ಆ ಸಿಟ್ಟು ಬರಲಾರದು ಮಗನ ನಿನ್ನ ಮೇಲೆ. ನಿನ್ನನ್ನು ಪ್ರೀತಿಯಿಂದಲೇ ಕಳುಹಿಸಿಕೊಡ್ತಾ ಇದ್ದೆ. ಹೋಗಪ್ಪ, ಹೋಗು, ಹೋಗು.
ಆಯ್ತಮ್ಮ, ಹೋಗ್ತೇನೆ ಹೋಗ್ತೇನೆ ತಾಯಿ. ಆದ್ರೆ
ಹೋಗುತ್ತೇನೆ ಅಂತ ಹೇಳಬಾರದು ಮಗು, ಹೋಗಿ ಬರ್ತೇನೆ ಅಂತ ಹೇಳಬೇಕು.
ಇಲ್ಲಮ್ಮ, ನಿನ್ನ ಮಗ ಲೋಹಿತ ಸಮಿತಿಗಳನ್ನು ತರುವುದಕ್ಕಾಗಿ ಕಾಡಿಗೆ ಹೋಗ್ತಾ ಇದ್ದಾನೆ. ಹೋಗ್ತೇನೆ ತಾಯಿ. ಆದ್ರೆ
ಹೋಗಿ ಬೇಗನೆ ಕೆಲಸವನ್ನು ಮುಗಿಸಿ ಬಾ.
ಅಮ್ಮ, ಅಮ್ಮ,
ಹೋಗು. ಏನು ಕಂದ
ಹಿಂದಕ್ಕೆ ಬರುವುದಿಲ್ಲಮ್ಮ,
ಮಗು,
ಹಿಂದಕ್ಕೆ ಬರುವುದಿಲ್ಲ.
ಯಾವತ್ತೂ ಆ ರೀತಿ ಆಡಬಾರದು. ಹಿಂದಕ್ಕೆ ಬರುವುದಿಲ್ಲ ಎಂಬ ಮಾತನ್ನು ಹೇಳಬೇಡ ಮಗನೇ. ಅದನ್ನು ಕೇಳಿ ಸಹಿಸಿಕೊಳ್ಳುವಂತ ಈ ತಾಯಿಗಳಲ್ಲ. ಆದ್ದರಿಂದ ಹೋಗು, ಆದಷ್ಟು ಬೇಗನೆ ಕೆಲಸವನ್ನು ಮುಗಿಸು. ಹೋಗು.
ಹೋಗ್ತೇನೆ
ತಿರು ತಿರುಗಿ ನೋಡುತ್ತಾ, ತಿರು ತಿರುಗಿ ನೋಡುತ್ತ ಮತ್ತಲ್ಲಿ ನಿಲ್ಲುತ್ತ
ಅಮ್ಮ.
ಅಮ್ಮ ಮರುಗಿ ಬೇಡಮ್ಮ, ಮರುಗಿ ಬೇಡಮ್ಮ ಅಮ್ಮ ಆ.
ನಡೆ ನಡೆದು ಮುದೈದೆ ಬಂದು ಕಾನನಕ್ಕೆ ತಡೆಯದಲ್ಲಿಯ ಕಂಡ ಮರನೋದನದಕ್ಕೆ ಮರನೋದನದಕ್ಕೆ.
ಸಮಿತಿಗಳನ್ನು ಹುಡುಕುತ್ತಾ ಅದೆಷ್ಟೋ ದೂರ ಕಾಡುದಾರಿಯಲ್ಲಿ ಮುಂದೆ ಬಂದವ ನಾನು.
ಆದ್ರೆ ಇಷ್ಟು ದೂರ ಬಂದರೂ ಕೂಡ ನನಗೆ ಬೇಕಾದ್ದು ಸಿಗ್ಲಿಲ್ಲಲ್ಲ. ಏನು ಮಾಡೋಣ? ಬರಿಯ ಕೈಯಲ್ಲಿ ಹೋಗುವಂತಹ ಪರಿಸ್ಥಿತಿಯಲ್ಲಿ ನಾನಿಲ್ಲ. ಒಂದು ವೇಳೆ ಬರಿ ಕೈಯಲ್ಲಿ ಹೋದ್ರೆ ಹೊಟ್ಟೆಗೆ ಹಿಟ್ಟಿಲ್ಲ, ಅಮ್ಮ ಬೈತಾರೆ, ಹೊಡೆಯುತ್ತಾರೆ, ಅಮ್ಮನ ಮನಸ್ಸಿಗೆ ಮತ್ತಷ್ಟು ನೋವಾಗುತ್ತೆ ನನ್ನಿಂದ. ಹಾಗಾಗಬಾರ್ದು. ಸಮಿತಿಗಳನ್ನು ಹುಡುಕುತ್ತಾ ನೋಡುವ. ಹಾ, ನೋಡಿದ್ದೀರಾ? ಓಹೋ, ಇನ್ನು ಯಾಕೆ ಚಿಂತಿಸುದು? ಸುಮ್ಮನೆ ವ್ಯರ್ಥವಾಯಿತು ಇಷ್ಟು ಹೊತ್ತು. ಎತ್ತರದಲ್ಲಿ ಕಾಣುತ್ತಾ ಇದೆ ಸಮಿತಿಗಳು, ಹುತ್ತದ ಮೇಲಿದೆ. ಹಾಗಾಗಿ ಆ ಹುತ್ತವನ್ನು ಹತ್ತಿ ಸಮಿತಿಗಳನ್ನು ತೆಗೆಯುತ್ತೇನೆ ನೋಡುವ.
ಏರಿ ಕಷ್ಟವ ಮುರಿಯುತ್ತಿರಲಾಗಲವನು, ಏರಿ ಕಷ್ಟವ ಮುರಿಯುತ್ತಿರಲಾಗಲವನು, ಜಾರಿ ಬಿದ್ದನು ಧರೆಗೆ ಕೂಡೆ ಬಾಲಕನು. ಅಮ್ಮ ಎಲ್ಲಮ್ಮ ಅಮ್ಮ ಎಂದೆನುತ ಒಮ್ಮೆಮ್ಮೆ ತಲೆಗೆತ್ತಿ ನೋಡಿ ಮಲಗುತ್ತಾ ಹಾ ಕತ್ತಲೆಯುಳ್ಳು ನೃಪನರಸಿ ಪಥ ಎತ್ತಲೆ ಮುತ ತಾನರಸಿ
ಎಲ್ಲಿದ್ದೆ ಮಗನೇ? ಕಂದ,
ಪುತ್ರ ಎಲ್ಲಿಗೆಯೋ
ಲೋಹಿತ,
ಪುತ್ರ ತಾನೆಲ್ಲಿಗನೆನುತ ಮರುಗುತ್ತ ಪೋದಳು ಮತ್ತ ಕಂದ.
ಕಡೆಗೆ ಕಂಡಲು ಮರದಡಿ ಬಿದ್ದು ಮಡಿದ ಬಾಲನ ದುಸ್ಥಿತಿಯ ಸುರಿವ ರಕ್ತದ ಧಾರೆಯಲ್ಲಿ ನೆರೆ ಕೊರಳಿ ಬಿದ್ದಿಯ ಕಾಯದಲ್ಲಿ. ಹರ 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 ಎನ್ನುತ್ತ ಮಾತಿ ತನ್ನನ ತನ್ನ ತರಳನ ಕಾಣುತ್ತ ಪ್ರೀತಿ ಹರ ಹರ ಆಗ ಆಗ ಎತ್ತಿ ತೊಡೆಯುಳು
ತನ್ನ ಚಿತ್ತದಿ ಬಲುತರ ಗೆಣಿಸಿ ಮುತ್ತ ನೀಡುತ್ತ ಬಾಲಕಿಗೆ ಹಲುಬುತ್ತಲಿದ್ದಳು ತಾ ಕಡೆಗೆ. ಆ ಕಂದ
ಮಗನೇ ಲೋಹಿತ, ಲೋಹಿತ, ಈ ಕಣ್ಣುಗಳಿಂದ ಏನನ್ನು ನಾನು ಕಾಣುತ್ತಾ ಇದ್ದೇನೆ ಕುಮಾರ? ಆ ಮುನಿಮಠಗಳು ಬಂದು ನನ್ನಲ್ಲಿ ಆಡಿದಂತಹ ಮಾತುಗಳು, ಅಮ್ಮ ಆ ಒಂದು ಕಚ್ಚಿ ಎಂಬುದನ್ನು ಕಾಣುತ್ತಿರುವಾಗ ನೋಡ್ಬೇಕು ಅಂತ ಓಡೋಡಿಕೊಂಡು ಬಂದು ನೋಡಿದ್ರೆ, ಅಯ್ಯೋ, ನಿನ್ನ ಕಾಲಿನಲ್ಲಿ ರಕ್ತ ಸುರಿತಾ ಇದೆ ಕುಮಾರ. ಈ ಧರೆಯ ಮೇಲೆ ಬೀಳುವಂತಹ ಹೊತ್ತಿನಲ್ಲಿ ಎಷ್ಟು ಸಲ ಅಮ್ಮ ಅಮ್ಮ ಎಂಬುದಾಗಿ ನನ್ನನ್ನು ಕೂಗಿ ಕರೆದೆಯೋ ಕುಮಾರ. ಅದು ನಿನ್ನನ್ನು ಕಾಣಬೇಕೆಂಬ ಹಂಬಲದಿಂದ ಓಡೋಡಿಕೊಂಡು ಬಂದಿದ್ದೇನೆ ಮಗನೇ. ಹೇಳಪ್ಪ, ಹೇಳು ಮಗನೇ. ಲೋಹಿತ, ಮಾತಾಡಪ್ಪ ನನ್ನ ಮಲ್ಲಿ, ನನ್ನಲ್ಲಿ ಮಾತಾಡು ಮಗನೇ. ಅಯ್ಯೋ ಕಂದ, ಕಂದ.
ತರಣಿ ವಂಶದಲ್ಲಿ ಪುಟ್ಟಿಗೆ ಮಿಕ್ಕುಳಿದಂಥ ಧರಣಿ ಪಾರದೆಯ ಮೆಟ್ಟಿಗೆ ಧರೆಯಾಳುವ ಹರಿಶ್ಚಂದ್ರಗೆ ಧರೆಯಾಳುವ ಹರಿಶ್ಚಂದ್ರಗೆ ಪುತ್ರ ದೆಣಿಸಿ ಪರ್ಯಾಯ್ತೆ ಮಗುವೇ ನಿನಗೆ. ಸುತನೆ ನೀ ಮಾಡಿದೆಯಲ್ಲ ಎನಗೆ ಮುಂದೆ ಗತಿಯೇನು ಪೇಳು ಸೊಲ್ಲ ಆಗ ಕಂದ ಮಗನೇ. ಆ
ಲೋಹಿತ, ಮಾತಾಡು ಮಗನೇ. ಯಾಕೆ ಮೌನವಾಗಿರುವೆ? ಅಯ್ಯೋ ಮಗು, ಹರಿಶ್ಚಂದ್ರರಾಯನಿಗೆ ಮಗ ಮಗುವಾಗಿ ಹುಟ್ಟಿಕೊಂಡೆ ನೀನು. ನಿನ್ನ ಹೊಟ್ಟೆಯಲ್ಲಿ ಕುಮಾರ, ನಿನ್ನನ್ನು ನಾನು ಪಡೆದುದಕ್ಕೆ ಇಂದು ನನ್ನನ್ನೇ ಬಿಟ್ಟು ಹೋದೆಯ ಕುಮಾರ ನೀನು. ಮಗನೇ, ನವಮಾಸಗಳ ತನಕ ಗರ್ಭದಲ್ಲಿ ಗರ್ಭದಲ್ಲಿ ಬೆಳ ಬೆಳಕನ್ನು ತೋರಿಸಿ ನನ್ನ ಈ ಕರುಳು ತೆಕ್ಕೆಯಲ್ಲಿ ನಾನು ಬೆಳೆಸಿದ್ದೇನೆ ಕುಮಾರ. ಇಂದು ಈ ಹೊತ್ತಿನಲ್ಲಿ ನಮ್ಮನ್ನೆಲ್ಲ ಬಿಟ್ಟು ಹೋದೆಯ ಕಂದ. ಇದುವರೆಗೆ ನಾನು ಎಷ್ಟೇ ನೋವುಗಳನ್ನು ಅನುಭವಿಸಿದರೂ ಕೂಡ ನನ್ನ ಈ ಮಗುವಿನ ಮುಖವನ್ನು ಕಂಡು ನಾನೆಲ್ಲ ನೋವನ್ನು ಮರೆಯುತ್ತಾ ಇದ್ದವಳು. ಇಂದಿಗೆ ನನ್ನ ಮಗನೇ ನನ್ನಿಂದ ದೂರವಾಗಿ ಹೋದ ಅಂತಾದ ಮೇಲೆ ನಾನೆಂತೂ ನಾನು ಸಹಿಸಿಕೊಳ್ಳಲಪ್ಪ. ಇಲ್ಲ ಇಲ್ಲ, ನಾನು ಇವರನ್ನು ಕಳೆದುಕೊಂಡು ಖಂಡಿತ ಪ್ರಪಂಚದಲ್ಲಿ ಬದುಕಿ ಬಾಳುವ ಹಾಗಿಲ್ಲ. ಅಯ್ಯೋ ದೇವರೇ, ಈಗ ಮತ್ತೆ ನನ್ನವರಿಗೆ ನಾನು ಏನು ಅಂತ ಹೇಳಲಿ? ಮಗನನ್ನು ಕಳೆದುಕೊಂಡು ಅವರಾದರೂ ಹೇಗೆ ಸಹಿಸಿಕೊಂಡಾರು? ಹೆತ್ತ ತಾಯಿಯಾಗಿ ನನ್ನ ಹೆತ್ತ ಒಡಲು ಈ ಹೊತ್ತಿಗೆ ಹುಡಿ ಹುಡಿಯಾಗಿ ಹೋಯಿತಪ್ಪ. ಹಡೆದೊಡಲು ಹುಡಿಯಾಯಿತಲ್ಲ ಮಗನೇ. ಕಂದ ಕಂದ, ಮಗನೇ ಮಗನೇ. ಅತ್ತರಲ್ಲ, ಇಲ್ಲಿ ಸತ್ತರೂ ಮತ್ತೆ ಇವನು ಎದ್ದು ಮಾತಾಡುವಂತಿಲ್ಲ. ಯಾಕಂದ್ರೆ ಉಸಿರಾಟ ನಿಂತು ಹೋಗಿದೆ, ಎದೆಯ ಬಡಿತವಿಲ್ಲ. ನನ್ನ ಕಂದಮ್ಮ ಈ ಮಣ್ಣ ಮೇಲೆ ಹೊಡೆಚುತ್ತಿರುವಂಥದ್ದನ್ನು ಕಾಣುತ್ತಿರುವಾಗ ಅಯ್ಯೋ ಅನ್ನಿಸುತ್ತಿದೆ ನನ್ನ ಪಾಲಿಗೆ. ಹೇಗೆ ಸಹಿಸಿಕೊಳ್ಳಲಿ? ಆದರೆ ತಾಯಿ ತಂದೆಯರಾದವರು ಬಯಸುವುದೇನು? ಕಡೆಯ ಕಾಲಕ್ಕೆ ಬಾಯಿಗೆ ನೀರು ಬಿಡುವುದಕ್ಕೆ ಸುತಬೇಕು ಎಂಬುದಾಗಿ ಅಲ್ಲವೇ? ಅಂತ ಇದ್ದೊಬ್ಬ ಮಗನನ್ನು ನಾವು ಕಳೆದುಕೊಂಡ ಹಾಗಾಯಿತು. ಈ ಮಗುವನ್ನು ಒಂದು ಹಿಡಿ ಮಣ್ಣು ಮಾಡುವುದೇ ಇರುವುದು ಬಿಟ್ಟರೆ ಬೇರೆ ದಾರಿ ಇಲ್ಲ. ಆದ್ದರಿಂದ ಈ ಮಗುವನ್ನು ಹೊತ್ತೊಯ್ದು ಸ್ಮಶಾನದಲ್ಲಿಟ್ಟು ಒಂದು ಹಿಡಿ ಭಸ್ಮ ಮಾಡಿಬಿಡ್ತೀನಿ. ಅದು ಬಿಟ್ಟರೆ ಬೇರೆ ದಾರಿ ನನಗೆ ಕಾಣಿಸುತ್ತಿಲ್ಲ. ಆದ್ದರಿಂದ ಮಗುವನ್ನು ಎತ್ತಿಕೊಂಡು ಸ್ಮಶಾನದತ್ತ ತೆರಳುತ್ತೇನೆ.
ಕಾತಲೋ ಪಿಡಿತೊಯ್ದು
ಕುಮಾರ.
ಕಾತಲೋ ಪಿಡಿದೊಯ್ದು ಹೊಂದಿದೆಳು ಸುಡುಗಾಡು ಕೌದಯ.